ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಯಲಗೂರಿನ ಕಾರ್ತಿಕಕ್ಕೆ ಸ್ವಾಗತ ಸುಸ್ವಾಗತ. ಯಲಗೂರಿನ ಜಾತ್ರೆಗೆ ಬಂದಾಗ ನಾವು ನೋಡ್ತಿರುವಂತಹ ತುಂಬ ಸುಂದರವಾದಂತಹ ಪ್ರಕೃತಿಯ ದೃಶ್ಯ ಮತ್ತು ಪಾಪವನ್ನು ಕಳೆಯುತ್ತಿರುವಂತಹ ಕೃಷ್ಣೆಯ ದಡದಲ್ಲಿ ನಾವಿಲ್ಲಿದ್ದೇವೆ. ಎಲ್ಲರೂ ಕೃಷ್ಣೆಯ ದರ್ಶನವನ್ನು ಮಾಡಿಕೊಳ್ಳಿ. ಈ ಒಂದು ಜಾತ್ರೆಯ ಸಂದರ್ಭದಲ್ಲಿ ಬಹಳಷ್ಟು ಜನ ವಿಧ ವಿಧವಾಗಿ ಸೇವೆಯನ್ನು ಮಾಡ್ತಾ ಇದ್ರು. ಅಂಥದ್ದೇ ಒಂದು ವಿಶಿಷ್ಟವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ ಮುದ್ದೇಬಿಹಾಳ ತಾಲೂಕಿನ ಕೋಳೂರು ಗ್ರಾಮದ ಜೊಶಿಯವರ ಕುಟುಂಬ. ಉಚಿತವಾಗಿ ಮೂರು ಸಾವಿರ ಜನರಿಗೆ ಫಲಹಾರ ಸೇವೆ.
ಅನ್ಸಿಕೆ ಕೇಳ್ಕೊತ ಬರೀ ಹೇಳ್ತಾರ ಅವ್ರು.
ಸರ್, ಯಲಗೂರು ಜಾತ್ರೆ ವಿಶೇಷವಾಗಿ ಉಚಿತವಾಗಿ ಫಲಹಾರ ಸೇವೆಯನ್ನು ಮಾಡ್ತಾ ಇದ್ದಾರೆ ಸರ್. ತಮ್ಮೂರು ಬಿಜಾಪುರ ಸರ್?
ಬಿಜಾಪುರ ನಮ್ಮದು ಪ್ರಾಪರ್ ಮುದ್ದೇಬಿಹಾಳ ತಾಲೂಕು ಕೋಳೂರು ರೀ.
ಹ್ಮ್
ಸರ್ ಕೋಳೂರು.
ಮುದ್ದೇಬಿಹಾಳ ತಾಲೂಕು. ಹಾಂ ರೀ, ಹಾಂ ರೀ,
ಅವರು ನಾಗರಾಜನವ್ರು ನಮ್ಮ ಬೀಗರು.
ಹಾಂ ರೀ.
ಓಸು ನಮ್ಮ ಕ ಎಲ್ಲ ನಮ್ಮ ಕುಟುಂಬದವ್ರು ಇದ್ದೇವೆ ನಾವೆಲ್ಲ.
ಕುಟುಂಬದವ್ರು ಸೇರಿ ಉಚಿತವಾಗಿ ಎಲ್ಲ ಜನರಿಗೆ.
ಉಚಿತವಾಗಿ ಮಾಡ್ಬೇಕಂತ ಪ್ರೇರಣಾ ಬಂತು. ಹನುಮಪ್ಪನ ಪ್ರೇರಣಾದ ಪ್ರಕಾರವಾಗಿ ಈ ಕಾರ್ಯಕ್ರಮ ಚಾಲೂ ಮಾಡೀವಿ ರೀ.
ಸರ್, ತಮಗೆ ತುಂಬ ತುಂಬ ಧನ್ಯವಾದಗಳು ಸರ್. ಎಷ್ಟೋ ಜನ ಇಲ್ಲಿ ಬಂದು ನದಿಯಲ್ಲಿ ಬಂದು ಸ್ನಾನ ಮಾಡ್ತಾರ್ರಿ, ನಂತರ ಹಸಿವು ಆಗ್ತದ್ರಿ. ಸೊ ಅಲ್ಲಿ ಹೋಗೋದಕ್ಕಿಂತ ನೀವು ಇಲ್ಲೇ ಉಚಿತವಾಗಿ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದೀರಿ. ತುಂಬ ತುಂಬ ಧನ್ಯವಾದಗಳು ಸರ್.
ಅದೇ ಒಂದು ಅಳಿಲು ಸೇವೆ ಇರ್ಲಿ ಅನ್ನುವಂತ ಮತ್ತೇನು ದೃಷ್ಟಿಯಿಂದ ಮಾಡ್ಲಿಕ್ಕೆ ಅಲ್ಲಿ ಅಂತೂ ಊಟ ಲೇಟ್ ಆಗ ಪ್ರಸಾದ ಲೇಟ್ ಆಗ್ತದ. ಮತ್ತೆ ಓ- ಇಲ್ಲಿ ಸ್ನಾನ ಮಾಡಿದ್ರೆ ಹಂಗೆ ಹೋಗ್ತಿರದ. ಸ್ವಲ್ಪ ಅವ್ರಿಗೆ ಏನದ ಈ ಫಲಹಾರ ಮತ್ತು ಏನೋ ಸ್ವಲ್ಪ ಚಹಾ ಕೊಟ್ರೆ ಏನೋ ತೃಪ್ತಿ ಆಗ್ತಾರ ಅನ್ನೋ ಉದ್ದೇಶದಿಂದ.
ಫಲಹಾರ ಮತ್ತು ಚಹಾ ವ್ಯವಸ್ಥೆ ಕೂಡ ಇಟ್ಟಿದ್ದೀರಿ.
ಹಾ, ಹೌದು ಹೌದು ಹೌದು. ಮತ್ತೇನ?
ಸೊ ಹಿಂದ್ಗಡೆ ಇಲ್ಲೇ ಪ್ರಿಪೇರ್ ಮಾಡ್ತೀರಿ, ಆ, ಬಿಸಿ ಬಿಸಿ ನಾಷ್ಟ ಎಲ್ಲರಿಗೂ.
ಹೌದು, ಎಸ್.
ನೋಡಿ ವೀಕ್ಷಕರೇ, ಮತ್ತೆ ತಯಾರಾಗಿದೆ ಆಲ್ರೆಡಿ.
ನೀವು ನಾಷ್ಟ ಮುಗಿ ಅಲ್ಲ, ನಾ ಹೇಳ್ತೀವಿ, ನಾಷ್ಟ ಮುಗಿಸ್ಕೊಂಡು ಹೋಗ್ಬಿಡು.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಕಿ, ಯಲ್ಗುರೇಶ್ ಮಹಾರಾಜ್ ಕಿ. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಮನುಷ್ಯ ಜನುಮ ಸಫಲ ಮಾಡುವುದೇ ಹರಿಯ ನಾಮ. ಗಂಗಾದಿ ಗಂಗಾದಿ ಸಕಲ ತೀರ್ಥಗಳ ಫಲವಿದು ಹರಿಯ ನಾಮ. ಲಿಂಗದ ಜನರಿಗೆ ಮಂಗಳಕರವಿದು ಹರಿಯ ನಾಮ. ವ್ಯಾಳ ಬೆಳಕೆಯ ಚರಿಕೆಯ ಕೊಡುವುದು ಹರಿಯ ನಾಮ. ಜಾಳಿಗೆಯನ್ನು ತುಂಬಿ ತಂದೆ ಕಾಣಿರೋ ಹರಿಯ ನಾಮ. ಕಾನನ ದೂತರಿ ಕಲುಪಿಸದಿಪ್ಪದು ಹರಿಯ ನಾಮ.